Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಸೋಮವಾರದ ದಿವಸ ಮಧ್ಯಾಹ್ನ ಬಟ್ಟೆ ಒಣಗಿ ಹಾಕ್ತಾ ಇದ್ದೀನಿ. ಹೌದು, ಶನಿವಾರ ಅಮಾವಾಸ್ಯೆ ಪೂಜೆನೂ ಆಯಿತು, ಭಾನುವಾರ ಯುಗಾದಿ ಹಬ್ಬ, ಬೇವು ಬೆಲ್ಲ ಮತ್ತು ಒಂದು ಭರ್ಜರಿ ಭೋಜನ ಪೂಜೆ ಎಲ್ಲನೂ ತುಂಬ ಚೆನ್ನಾಗಾಯಿತು. ಅದ್ರ ಜೊತೆಗೆ ಸ್ವಲ್ಪ ಬಟ್ಟೆಗಳು ಇತ್ತು. ಸೊ ಡೈಲಿ ರುಟೀನ್ ಫಸ್ಟು ಅದನ್ನೆಲ್ಲ ಇವಾಗ ಎರಡು ಟ್ರಿಪ್ಪು ನಾನು ವಾಷಿಂಗ್ ಮಷಿನ್ಗೆ ಆನ್ ಮಾಡಿದ್ದೆ, ಇವಾಗ ಒಣಗಿ ಹಾಕ್ತಾಯಿದ್ದೀನಿ. ತದನಂತರ ಇವತ್ತು ಗೆಸ್ಟ್ ಬರೋರಿದ್ದಾರೆ. ಸೊ ಅವ್ರಿಗೋಸ್ಕರ ರುಚಿಯಾಗಿರೋ ಬಿಸಿ ಬಿಸಿ ಪುದೀನ ಪುಲಾವ್ ಜೊತೆಗೆ ಏನದು ಟೊಮೊಟೊ ರಾಯ್ತ ಮತ್ತು ಸ್ವಲ್ಪ ಪಡ್ಡು, ಸ್ವಲ್ಪ ಶೇಂಗಾ ಚಟ್ನಿ. ಇದು ಒಂದು ರೆಸಿಪಿ ಸೋಮವಾರ ದಿವಸದ್ದು. ಮತ್ತು ಸೋಮವಾರ ಏನೇನಾಯಿತು ಅನ್ನೋದು ಒಂದು ನಿಮ್ಮ ಜೊತೆ ವ್ಲಾಗ್ನ ನಾನು ಶೇರ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಕೆಲವೊಂದಿಷ್ಟು ಜನಗಳು ಅಂದ್ಕೊಳ್ಬಹುದು, ಏನು ಮಹಾ ವೀಡಿಯೋ, ಏನು ಮಹಾ ವ್ಲಾಗ್ ಇದು, ಅದೇ ಬಟ್ಟೆ ಒಣಗಿ ಹಾಕೋದು, ಮನೆ ಕಸ ಗುಡಿಸಿ ನೆಲ ಒರೆಸೋದು, ಅಡುಗೆ ಮಾಡೋದು, ಇದನ್ನೇನು ನಾವು ಮನೆಯಲ್ಲಿ ಡೈಲಿ ಮಾಡ್ತೀವಿ, ನಾವೇನು ಹಾಗೇ ಇರ್ತೀವ, ಅದನ್ನೇನು ತೋರಿಸ್ಬೇಕಾ, ಇದೊಂದು ವ್ಲಾಗಾ ಅಂತ ಕೆಲವೊಬ್ಬರು ಅಂದ್ಕೊಳ್ಳೋರು ಇದ್ದಾರೆ. ಖಂಡಿತವಾಗ್ಲೂ ನನಗೆ ಗೊತ್ತಿದೆ. ಆದರೆ ನೋಡಿ, ಇದನ್ನು ಮಾತ್ರ ನಾನು ಡೈಲಿ ಇವತ್ತುವರೆಗೂ ಶೇರ್ ಮಾಡ್ಕೊಂಡು ಬಂದಿಲ್ಲ. ನನ್ನ ಟೈಲರಿಂಗ್ ಕ್ಲಾಸ್ ಬಗ್ಗೆನೂ ನಾನು ಕೂಡ ಜಾಯ್ನ್ ಆಗಿ ಅದನ್ನು ಕೂಡ ನಾನು ಒಂದು ಬಟ್ಟೆ ಹೊಲಿದಿರೋದು, ಹೋಗಿ ಬರ್ತಾ ಇದ್ದಿದ್ದು, ನನ್ನ ಡೈಲಿ ರುಟೀನ್ ಹೇಗಿತ್ತು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಮತ್ತು ಒಬ್ಬಳೇ ನಾನು ಅಲೋನಾಗಿದ್ಕೊಂಡು ಮನೇನ ಫುಲ್ ನಾನು ಶಿಫ್ಟಿಂಗ್ ಮಾಡಿ ಪ್ರತಿಯೊಂದು ವ್ಯವಹಾರಗಳ್ನ ನಾನೇ ಅಲೋನಾಗಿ ನಿಂತ್ಕೊಂಡು ಮಾಡ್ತಾಯಿದ್ದೀನಿ, ಅದನ್ನೂ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಸೊ ನನಗೆ ಯಾವುದೂ ಯಾರೂ ಇಲ್ಲಿ ಯಾವುದಕ್ಕೂ ಸಪೋರ್ಟ್ ಇಲ್ಲ, ಆಯಿತಾ. ನಾನೇ ಇಂಡಿಪೆಂಡೆಂಟಾಗಿ ಪ್ರತಿಯೊಂದು ಡಿಸಿಷನ್ನುಗಳ್ನ ತಗೊಳ್ಳೋದಾಯಿತು. ಅದಕ್ಕೆ ಅದ್ರ ಜೊತೆಗೆ ಅಡೆತಡೆಗಳು ತುಂಬ ತುಂಬ ಬರ್ತಾವೆ ರೀ. ಕಣ್ಣು ದೃಷ್ಟಿಗಳು, ಹೊಟ್ಟೆ ಕಿಚ್ಚು ಪಡೋರು, ಮಾತಾಡೋರು ಎಲ್ಲನೂ ಬರುತ್ತೆ. ನನಗೆ ಬರುತ್ತೆನಾ, ನಾನೊಬ್ಬಳೇ ಇದ್ದೀನ ಭೂಮಿ ಮೇಲೆ ಅಂತ ನನಗೆ ಒಂದೊಂದು ಸಾರಿ ಅಷ್ಟು ಬೇಜಾರಾಗುತ್ತೆ, ಅಷ್ಟು ಟೆನ್ಷನ್ ಕೂಡ ಆಗುತ್ತೆ. ಹಾಗಾಗಿನೇ ಆದರೂ ನಾನು ಎಲ್ಲನೂ ಪ್ರತಿಯೊಂದು ಫೇಸ್ ಮಾಡಿಕೊಂಡು ಆದದ್ದಾಗಲಿ, ನಾವು ತಲೆ ಕೆಡಿಸ್ಕೊಳ್ಬಾರ್ದು. ಇದು ನಮ್ಮ ಲೈಫು, ನಮಗೆ ಗೊತ್ತಿದೆ ಯಾವ್ದು ಸರಿ ಯಾವ್ದು ತಪ್ಪು. ನಾವು ಮಾತ್ರ ನಾವು ನಮ್ಮ ಲೈಫ್ ಬಗ್ಗೆ ನಿರ್ಧಾರ ತಗೊಳ್ಳೋಕ್ಕಾಗೋದು. ನಾವು ಬೆಂಕಿ ಮೇಲೆ ನಿಂತಿದ್ದೀವಿ ಅಂದರೆ ಅದ್ರ ಬಿಸಿ ತಾಪ ನೋವು ನಮಗಾಗ್ತಾ ಇರುತ್ತೆ, ಬೇರೆಯವ್ರಿಗೇನು ಅದು ಗೊತ್ತಾಗಲ್ಲ ಅಂತ ನಾನು ಆ ಥರ ಥಿಂಕ್ ಮಾಡ್ತೀನಿ. ಸೊ ಯಾರ ಬಗ್ಗೆನಾದರೂ ನಾವು ಏನಾದರೂ, ಇದು ಶೇಂಗಾ ಚಟ್ನಿ ಸೋಮವಾರ ದಿವಸ ನಾನು ಮಾಡಿರೋದು. ಇವಾಗ ಶ್ ಇದು ಇದು ದೋಸೆ ಹಿಟ್ಟು.
ಮತ್ತು ಇದು ಟೊಮೊಟೊ ರಾಯ್ತ ಮಾಡೋಕೆ ಇಟ್ಟಿದ್ದೀನಿ. ಇದು ಶೇಂಗಾ ಚಟ್ನಿ. ಇದು ಬಿಸಿ ಬಿಸಿ ವೆಜಿಟೇಬಲ್ ಪುದೀನ ಪುಲಾವ್ ಮಾಡಿದ್ದೀನಿ. ನಮ್ಮನೆಗೆ ಗೆಸ್ಟ್ ಬರೋರಿದ್ದರು, ಅದಕ್ಕೆ ನಾನು ಇದೆಲ್ಲನೂ ಮಾಡಿದ್ದೀನಿ. ತುಂಬ ತುಂಬ ಅತ್ಯದ್ಭುತ ರುಚಿಯಾಗಿತ್ತು ಶಾಹಿ ಬಿರಿಯಾನಿ. ಇದು ಒಂದು ಪುಲಾವ್ ಅಂತ ಹೇಳ್ತೀನಿ. ಪುದೀನ ಹಾಕಿದ್ದೀನಿ, ತುಂಬ ರುಚಿಯಾಗಿದೆ. ಖಾರ ಸ್ವಲ್ಪ ಮಸಾಲೆ ಸ್ಪೈಸಿ ಆಗಿದೆ ಅಂತ ಹೇಳ್ತೀನಿ. ಇದು ನಮ್ಮ ಭಾವನ ಮಗ ನಮ್ಮ ಇಶಾನಿಗೆ ಅವನ ಕೈಯಲ್ಲಿರೋ ಬ್ರಾಸ್ಲೆಟ್, ಗೋಲ್ಡ್ ಬ್ರಾಸ್ಲೆಟ್ನ ತೆಗೆದು ಇಶಾನಿಗೆ ಹಾಕ್ಬಿಟ್ಟು, ಶೂಟಿಂಗ್ ಮಾಡ್ಕೊಳ್ಳಿ ಚಿಕ್ಕಮ್ಮ, ಶೂಟಿಂಗ್ ಮಾಡಿ ಇಶಾನಿಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ದ ನಮ್ಮ ಭಾವನ ಮಗ ಅವನು. ಸೊ ಇವಾಗಿನ್ನೂ ಅವನು ಕಾಲೇಜ್ಗೆ ಹೋಗ್ತಾ ಇದ್ದಾನೆ, first P U C. So ಅದು ಹಾಕಿದ್ದ, ಅದಕ್ಕೆ ಅದನ್ನೊಂದು ಶೂಟ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದು ಆಳ್ವಿ ನೋಡಿ, ಇದು ಏನಕ್ಕೆ ಅಂದರೆ ಬಾಣಂತಿನಲ್ಲಿ ಕೊಡ್ತಾರೆ. ಯಾರಿಗಾದರೂ ಮಗು ಆಗಿದ್ದರೆ, ಇಲ್ಲ ಕೆಲವೊಬ್ಬರು ವ್ಲಾಗ್ ನೋಡಿದ್ದೀನಿ, ಅವ್ರಿಗೆ ಒಂದು ಅಬಾರ್ಷನ್ ಕೂಡ ಆಗಿದೆ, ಮಿಸ್ಕ್ಯಾರೇಜ್ ಆಗಿದೆ. ಸೊ ಅವರು ಈ ಥರ ಆಳ್ವಿನ ಚೆನ್ನಾಗಿ ಅಂದರೆ ಎರಡು ಅವರ್ ಅನ್ನ ನೆನೆಸಿಬಿಡಬೇಕು. ನೆನೆಸಿಟ್ಟು ಆಮೇಲೆ ಒಂದಕ್ಕೆ ಎರಡು ಮೂರರಷ್ಟು ನೀರು ಹಾಕಬೇಕು. ಎರಡು ಗ್ಲಾಸ್ ನೀರು ಹಾಕಿ ಅದು ಒಂದು ಗ್ಲಾಸ್ ಆಗೋವರೆಗೂ ಅದನ್ನು ಮರಳಿಸಿ, ಅದನ್ನು ಅದಾದಮೇಲೆ ಅದು ಮರಳಿ ಆದಮೇಲೆ ಅದಕ್ಕೆ ಹಾಲು, ಬೆಲ್ಲ ಮತ್ತು ಹುರಿದಿರೋ ಅಂಟು ಆಳ್ವಿಗೆ ಹಾಕ್ಕೊಂಡು ಕುಡಿದ್ರೆ ಸೊಂಟಕ್ಕೆ ಬಲ. ಮತ್ತು ಅವ್ರಿಗೆ ಯಾರಿಗಾದ್ರೂ ಮಿಸ್ಕ್ಯಾರೇಜ್ ಆಗಿದ್ದರೆ, ಮಗು ಅಂದರೆ ಬಾಣಂತಿ ಇದ್ದರೆ ಅವ್ರಿಗೆ ಮೈ ಬಿಸಿ ಇರಬೇಕು ಯಾವಾಗ್ಲೂ, ಅಂದರೆ ಶೀತ ತಗಲಬಾರ್ದು, ಪ್ರಾಬ್ಲಮ್ಗಳಾಗುತ್ತೆ, ಹೆಲ್ತ್ ಇಶ್ಯೂಸ್ ಆಗುತ್ತೆ. ಅದಕ್ಕೇ ಇದನ್ನು ಇದು ಬಿಸಿಗೆ ಅಂತ ಕೊಡ್ತಾರೆ, ಅಂದರೆ ಉಷ್ಣ ಅಂತ ಕೊಡ್ತಾರೆ. ಆಮೇಲೆ ಕ್ಯಾಲ್ಶಿಯಮ್ ಎಲ್ಲ ಇರುತ್ತೆ. ಇದು ಅಂಟು ಗೋಂದು, ಅಂಟಿನುಂಡೆ ಮಾಡ್ತೀವಲ್ಲ ಅದೇ ಗೋಂದು, ತಿನ್ನೋ ಗೋಂದು, ಇದು ಎಡಿಬಲ್ ಗಮ್ ಅಂತ ಹೇಳ್ತೀವಿ. ಇದನ್ನು ತುಪ್ಪದಲ್ಲಿ ಹಾಕಿ ಫ್ರೈ ಮಾಡಿದ್ರೆ ಅರಳು ಥರ, ಮಲ್ಲಿಗೆ ಹೂವು ಥರ ಅರಳುತ್ತೆ. ಅದನ್ನು ನಾನು ಏನದು ಆಳ್ವಿ ಜೊತೆಯಲ್ಲಿ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಏನಕ್ಕೆ ಅಂದರೆ ನನಗೆ ಟೂ ಡೇಸಿಂದ ಸ್ವಲ್ಪ ಕಾಲು ನೋವಿತ್ತು. ಯಾವತ್ತೂ ಕಾಲು ನೋವು ಬರಲ್ಲ ನನಗೆ, ಕಾಲು ನೋವು ಬರ್ತಾಯಿತ್ತು. ಓಡಾಟ ಅದೆಲ್ಲನೂ ಜಾಸ್ತಿ ಆಗಿದೆ ಅಲ್ವಾ, ಹಾಗಾಗಿ ಕೆಲಸ ಎಲ್ಲ ಜಾಸ್ತಿ ಆಗಿರೋದ್ರಿಂದ. ಸೊ ನಾನು ಅಂದ್ಕೊಂಡೆ ಮನೆಯಲ್ಲಿ ಆಳ್ವಿ ಇಟ್ಟೇ ಇಟ್ಟಿರ್ತೀನಿ, ಆಳ್ವಿ ಅಂಟು ನಮ್ಮ ಮನೇಲಿ ಇದ್ದೇ ಇರುತ್ತೆ, ಡ್ರೈ ಫ್ರೂಟ್ಸು ಇರುತ್ತೆ. ಅದಕ್ಕೇ ಸ್ವಲ್ಪ ಇದನ್ನು ಮಾಡ್ಕೊಂಡು ಕುಡಿಯೋಣ ಒಂದು ವಾರ, ಆಮೇಲೆ ಸರಿ ಹೋಗುತ್ತೆ ಅಂತ. ಸೊ ಹೀಗೆ ನೋಡಿ, ಎರಡು ಗ್ಲಾಸ್ ನೀರು ಹಾಕಿದ್ದೀನಿ, ಒಂದು ಗ್ಲಾಸು ಅದು ಆಗುತ್ತೆ. ಇದನ್ನು ಸ್ವಲ್ಪ ಈ ಥರ ಸ್ವಲ್ಪ ಸ್ವಲ್ಪ ಲೈಟ್ ಪಿಂಕ್ ಕಲರ್ ಆದರೆ ಸಾಕು, ಆಫ್ ಮಾಡಿಬಿಡೋದು. ತುಪ್ಪದಲ್ಲಿ ಫ್ರೈ ಮಾಡಬೇಕು, ತುಪ್ಪದಲ್ಲಿ ಫ್ರೈ ಮಾಡಿದ್ರೇ ಚೆನ್ನಾಗಿರುತ್ತೆ. ಮತ್ತು ಬೆಲ್ಲ ಹಾಕಬೇಕು, ಬೆಲ್ಲದಲ್ಲಿ ಐರನ್ ಕ್ಯಾಲ್ಶಿಯಮ್ ಇರುತ್ತಲ್ವ, ಆಳ್ವಿನೂ ತುಂಬ ಒಳ್ಳೆಯದು. ಅಂಟು ನಮ್ಮ ಮೂಳೆಗಳಿಗೆ ಲೂಬ್ರಿಕೇಷನ್ ಒಂದು ನಾವು ಏನು ಇದು ಎಲ್ಲ ಬರುತ್ತೆ ನೋಡಿ, ವಾಯು ಅದೇನೋ ಹೇಳ್ತಾರಲ್ಲ, ಬೆರಳುಗಳ್ನ ಮಡ್ಚೋಕ್ಕೆ ಆಗಲ್ಲ, ಹಾಗೆ ಸ್ಟಿಫ್ ಆಗಿಬಿಡುತ್ತೆ, ಅದೇ ಏನೇನೋ ಮೂಳೆಗಳ್ದೆಲ್ಲ ಪೇನು ನೋವು ಅದೆಲ್ಲ ಬರುತ್ತಲ್ಲ. ಸೊ ಬಿದ್ದರೆ ಮೂಳೆ ಲಟಕ್ ಅಂತ ಮುರಿದೋಗೋದು, ಆ ಥರದ್ದೆಲ್ಲ ಆಗಲ್ಲ. ಇದು ತುಂಬ ತುಂಬ ಒಳ್ಳೆಯದು. ಪ್ರತಿಯೊಬ್ಬ ಬಾಣಂತಿನೂ ಸಿಸೇರಿಯನ್ ಆಗಿರಲಿ ನಾರ್ಮಲ್ ಆಗಿರಲಿ ಈ ಆಳ್ವಿನ ಖಂಡಿತವಾಗ್ಲೂ ಒಂದು ಮೂರು ತಿಂಗಳಾದರೂ ಅಟ್ಲೀಸ್ಟು ಕುಡಿಬೇಕು. ಡೈಲಿ ಒಂದು ಗ್ಲಾಸ್ ಬೆಳಗ್ಗೆ ಎದ್ದು ಕುಡಿಬೇಕು. ಚಳಿಗಾಲ ಮಳೆಗಾಲದಲ್ಲಿ ಬಾಣಂತಿಯರಿದ್ರಂತೂ ಮರೀದಲೇ ಡೆಫಿನೆಟಾಗಿ ಒಂದು ದೊಡ್ಡ ಗ್ಲಾಸ್ ತುಂಬ ಇದನ್ನು ಬೆಳಗ್ಗೆನೇ ಫಸ್ಟ್ ಕುಡಿಬೇಕು ಅಂತ ಹೇಳ್ತೀನಿ. ಯಾಕೆಂದರೆ ನನಗೆ ನನ್ನ ಎರಡನೇ ಮಗ, ನನ್ನ ಮಗನ ಬಾಣಂತನದಲ್ಲಿ ನಮ್ಮ ತಾಯಿಯವರ ತಾಯಿ ಅಂದರೆ ನಮ್ಮ ಅಜ್ಜಿ, ಹೆಣ್ಣಜ್ಜಿ ನನಗೆ ಡೈಲಿ ಇದನ್ನು ಬೆಳಗ್ಗೆ ಕೊಡೋರು. ತುಂಬ ಚೆನ್ನಾಗಿ ನನಗೆ ಬಾಣಂತನ ಮಾಡಿದ್ರು. ಅವ್ರನ್ನ ಯಾವಾಗಲೂ ನೆನೆಸ್ಕೊಳ್ತೀನಿ. ಪಾಪ ಮಾಡಿದ್ದಾರೆ ನನಗೆ. ನನಗೆ ಮುತ್ತಜ್ಜಿ ಆಗಬೇಕು, ಅಜ್ಜಿ ಅಲ್ಲ, ನನಗೆ ಅಜ್ಜಿ, ನನ್ನ ಮಗನಿಗೆ ಮುತ್ತಜ್ಜಿ ಆಗಬೇಕು, ಸಾರಿ, ನಮ್ಮಜ್ಜಿ ನನಗೆ ಬಾಣಂತನ ಮಾಡಿದ್ದು ತುಂಬ ನೆನೆಸ್ಕೊಳ್ತೀನಿ. ಸೊ ಇವಾಗ ಒಂದು ಗ್ಲಾಸ್ ಹಾಕಿದ್ದೀನಿ. ಇವಾಗ ಅದಕ್ಕೆ ನಾನು ತುಪ್ಪದಲ್ಲಿ ಹುರಿದಿರೋ ಅಂಟು ಹಾಕೋದೇ ಮರೆತು ಬಿಟ್ಟಿದ್ದೀನಿ, ಹಾಗೇ ಶೂಟಿಂಗ್ ಮಾಡಿದ್ದೀನಿ. ಆದರೆ ನೀವು ಮರಿದಲೇ ತುಪ್ಪದಲ್ಲಿ ಹುರಿದಿರೋ ಅಂಟನ್ನ ಗೋಂದಿರುತ್ತಲ್ಲ ಅದನ್ನು ಹಾಕ್ಬಿಟ್ಟು ಒಂದು ಸ್ಪೂನ್ ಸಾಕು, ಒಂದು ಸ್ಪೂನ್ ಹುರಿದ್ರೆ ಸಾಕಾಗುತ್ತೆ ಅಷ್ಟೇ. ಇಷ್ಟು ಒಂದು ಗ್ಲಾಸ್ ಕುಡಿತೀನಿ. ಇವಾಗ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ತೊಗರಿಬೇಳೆ ಮಸೂರು ದಾಲು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಈರುಳ್ಳಿ ಸೊಪ್ಪು, ಈರುಳ್ಳಿ ತಪ್ಪಲ ಅಂತ ಹೇಳ್ತೀವಲ್ವ, ಅದು ಹಸಿ ಈರುಳ್ಳಿ ಸೊಪ್ಪಿತ್ತು ಸ್ವಲ್ಪ, ಅದನ್ನು ಎಲ್ಲ ಸಣ್ಣ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಮೂರು ಹುಳಿ ಟೊಮೊಟೊ ಮತ್ತು ಹಾಗಲಕಾಯಿ ಫ್ರೈ ಮಾಡಿ ಪಲ್ಯ ಮಾಡ್ತೀನಿ. ಇವಾಗ ನೋಡಿ ಕಿಚನ್ಗೆ ಬಂದಿದ್ದೀನಿ. ಎಲ್ಲ ಕೆಲಸ ಒಂದೊಂದೇ ಮಾಡ್ಕೊಳ್ಬೇಕು. ಸೊಪ್ಪು ಸಾರಂತೂ ತುಂಬ ತುಂಬ ರುಚಿಯಾಗಿತ್ತು. ಅದಕ್ಕೆ ಒಂದು ನಾಲ್ಕು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹಾಕಿ ಕುಕ್ಕರ್ ಹಾಕಿ ಕೂಗಿಸಿದ್ದೆ. ಅನ್ನ, ಚಪಾತಿ, ಹಾಗಲಕಾಯಿ ಫ್ರೈ ಮತ್ತು ಸೊಪ್ಪು ಸಾರು ಮಾಡಿದೆ. ಮೊಸರು ಎಲ್ಲ ಇತ್ತು, ಸ್ವಲ್ಪ ಚಿಪ್ಸ್ನೂ ಇತ್ತು. ಸೊ ಸಾಕು. ಆಮೇಲೆ ಚಪಾತಿನೂ ಮಾಡಿದ್ನಲ್ಲ, ಇಷ್ಟು ಊಟಕ್ಕೆ ಸಾಕು ಸಾಕು ಅಂತ ಹೇಳ್ತೀನಿ. ಒಬ್ಬರ ಬಗ್ಗೆ ಕೂತ್ಕೊಂಡು ಆರಾಮ್ಸೆ ಒಂದು ನೆಗೆಟಿವ್ ಆಗಿ ಮಾತಾಡೋದು, ನಾವು ಎಷ್ಟೇ ಒಳ್ಳೆ ಕೆಲಸ ಮಾಡಲಿ ರೀ, ಅದ್ರ ಬಗ್ಗೆ ಯಪ್ಪ ಎಷ್ಟೋ ಒಂದು ಹುಡ್ಕೋದು ಹುಡ್ಕೋದು ಮಾತಾಡೋದು ಮಾತಾಡೋದು, ಏನು ಏನು ಮಾಡಬೇಕು, ಅವ್ರು ಇಷ್ಟಪಡೋ ಥರ, ಅವ್ರು ಖುಷಿಯಾಗಿರೋ ಥರ, ಅವು ಏನು ಯಾವ ಥರ ನಡ್ಕೊಳ್ಬೇಕು, ಏನು ಮಾಡಬೇಕು ಅಂತಲೂ ನನಗೂ ಖಂಡಿತವಾಗ್ಲೂ ಇವತ್ತುವರೆಗೂ ಅರ್ಥ ಆಗ್ತಾಯಿಲ್ಲ. ಯಾವ ಬುಕ್ಕಲ್ಲಿ ಓದ್ಲಾ, ಯಾವ ಭಗವದ್ಗೀತೆನಲ್ಲಿ ಓದ್ಲಾ ನಾನು ಅಂತ ನನಗೂ ಅಷ್ಟು ತಲೆ ಕೆಟ್ಟೋಗ್ಬಿಟ್ಟಿದೆ ಅಂತ ಹೇಳ್ತೀನಿ. ಅಷ್ಟು ಬೇಜಾರಾಗುತ್ತೆ ಅವ್ರಿಗೆ. ನಾನು ಇನ್ನೂ ಒಂದು ಏನೋ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನನ್ನ ನಾನು ನನ್ನ ಜೀವನದಲ್ಲಿ ಬಂದಿರೋ ಕಷ್ಟಗಳು, ನನ್ನ ಬಂದಿದ್ದ ಜೀವನದಲ್ಲಿ ನಾನು ಪಟ್ಟಿರೋ ನೋವುಗಳು ನಿಮಗೆ ಬಂದಿದ್ದರೆ ನೀವು ಏನು ಮಾಡ್ತಾಯಿದ್ರಿ, ನೀವು ಹೇಗೆ ಫೇಸ್ ಮಾಡ್ತಾಯಿದ್ರಿ ಅನ್ನೋದನ್ನು. ಯಾಕೆಂದರೆ ನಿಮ್ಮಷ್ಟಂತೂ ಬುದ್ಧಿವಂತೆ ನಾನಲ್ಲ, ನಿಮ್ಮಷ್ಟು ಒಳ್ಳೆಯವಳು ಖಂಡಿತ ನಾನಲ್ವ ಅಲ್ ಅಲ್ವಾ. ನನಗಂತೂ ಯಾರ ಬಗ್ಗೆನೂ ಒಬ್ಬರ ಬಗ್ಗೆನೂ ನನಗೆ ಕೆಟ್ಟದಾಗಿ ಮಾತಾಡೋಕ್ಕೆ, ನೆಗೆಟಿವಾಗಿ ಮಾತಾಡೋಕ್ಕೆ ಖಂಡಿತವಾಗ್ಲೂ ನನಗೆ ಇಷ್ಟವೂ ಇಲ್ಲ, ಅದು ನನಗೆ ಬೇಕಾಗೂ ಇಲ್ಲ. ನನಗೆ ಇನ್ನೊಂದೇನೆಂದರೆ ಪುರ್ಸೊತ್ತೇ ಇಲ್ಲ ನನಗೆ. ಯಾಕೆಂದರೆ ಬೆಂಗಳೂರು ಲೈಫ್ ಸ್ಟೈಲು, ಬೆಂಗಳೂರು ಜೀವನ ಸಿಕ್ಕಾಪಟ್ಟೆ ಫಾಸ್ಟ್ ಇದೆ. ಈ ಬೆಲೆಗಳು ಆಕಾಶಕ್ಕೆ ಹೋಗ್ತಾ ಇದೆ. ಇಲ್ಲಿ ಸ್ಯಾಲ್ರಿಗಳು ಎಲ್ಲರಿಗೂ ಇವಾಗ ಎಲ್ಲ ಮಾರ್ಕೆಟು ಬಿದ್ದೋಗಿದೆ. ಕೋವಿಡ್ ಆದಮೇಲಿಂದ ಯಾವ ಬಿಸ್ನೆಸ್ಸು ಹಂಗಿದೆ ಹಿಂಗಿದೆ, ಯಾವ ಬಿಸ್ನೆಸ್ಸು ನಡೀತಾ ಇಲ್ಲ ಅಂತ ಇದೇ ಕೇಳಿಬರುತ್ತೆ ಎಲ್ಲಿ ಹೋದ್ರೂ. ಆದರೆ ಸ್ಯಾಲ್ರಿಗಳು ಜಾಸ್ತಿ ಆಗೋಲ್ಲ, ಬಾಡಿಗೆಗಳು ಜಾಸ್ತಿ ಇರುತ್ತೆ.
ಬೆಲೆ ರೇಟ್ಗಳು ಎಲ್ಲ ಹೋಗ್ತಾ ಇದೆ ಆಕಾಶಕ್ಕೆ, ಜೀವನ ಹೆಂಗಪ್ಪ ಮಾಡೋದು ಅಂತ ನಮ್ಮ ತಲೆಯಲ್ಲಿ ಬೆಳಗ್ಗೆ ರಾತ್ರಿ ಅದೇ ಒಂದು ಹೋಗ್ತಾ ಇರ್ ಒದ್ದಾಡ್ತಾ ಇರ್ತೀವಿ ನಾವು, ಏನು ಮಾಡೋದು ಏನು ಮಾಡೋದು ಅಂತ. ಈ ಥರದ ಮಾತುಗಳಿಗೆ ತಲೆ ಕೊಟ್ಕೊಂಡು ಕಿವಿ ಕೊಟ್ಕೊಂಡು ತಲೆ ಕೆಡಿಸ್ಕೊಳ್ಳೋಕ್ಕೆ ಖಂಡಿತ ನನಗಂತೂ ಪುರ್ಸೊತ್ತಿಲ್ಲ ನಿಜವಾಗ್ಲೂ. ಅದ್ರ ಬದಲಾಗಿ ಯಾರಿಗಾದರೂ ಪ್ರತಿಯೊಬ್ರಿಗೂ ಹೇಳ್ತೀನಿ, ಈ ಥರ ನಮ್ಮನ್ ನನ್ನ ಯಾರಿಗೆ ನನಗೆ ಅಲ್ಲ ಯಾರಿಗೇ ಒಂದು ಇದನ್ನು ಮಾತಾಡಬೇಕು ಅಂದರೆ ಒಂದು ಸಾರಿ ಯೋಚನೆ ಮಾಡಿ ಅವ್ರ ಜಾಗದಲ್ಲಿ ನೀವು ಇದ್ಕೊಂಡು ಹೌದಪ್ಪ ಅವ್ರ ಜೀವನ ಇಷ್ಟು ಕಷ್ಟ ಇದೆ ನಿಜ ಒಪ್ಕೊಳ್ಬೇಕು ಅಂತ ಸ್ವಲ್ಪನಾದರೂ ಮನಸ್ಸಿಗೆ ನೀವು ನಿಮ್ಮ ಆತ್ಮಸಾಕ್ಷಿಗೆ ತಿಳ್ಕೊಂಡು ಆಮೇಲೆ ನೀವು ಮಾತಾಡೋದೇ ಬಿಡೋದಾ ಯೋಚನೆ ಮಾಡಿ. ನನ್ನ ತಂದೆ ಆಶೀರ್ವಾದ, ನನ್ನ ಎರಡು ಮಕ್ಕಳು ಸಂಜು ಸುಷ್ಮಾ ಅವರ ಪ್ರೀತಿ, ಅವರ ವಾತ್ಸಲ್ಯನೇ ನನಗೆ ಯಾವತ್ತೂ ಸ್ಫೂರ್ತಿ, ನನಗೆ ಯಾವತ್ತೂ ಶಕ್ತಿ. ಯಾರೇನೇ ಮಾತಾಡಿಕೊಂಡ್ರು ನಾನು ಇದೇ ಥರ ನನ್ನ ಪಾಡಿಗೆ ನನ್ನ ಗುರಿಯತ್ತ ನನ್ನ ಗಮನ ಇರುತ್ತೆ ಅಷ್ಟೇ. ನಾನು ಯಾವುದಕ್ಕೂ ರೆಸ್ಪಾನ್ಸ್ ಮಾಡೋಕ್ಕೆ ಹೋಗಲ್ಲ, ನನ್ನ ಕಿವಿಗೂ ಕೇಳಿಸ್ಕೊಳ್ಳಲ್ಲ ಅಷ್ಟೇ. ಹೌದು, ಅವರೇನೇ ಮಾತಾಡಿದ್ರು ಅವ್ರ ಸುತ್ತ ಇರುತ್ತೆ ಅಂತ ಹೇಳ್ತೀನಿ. ಇನ್ಮೇಲೆ ಖಂಡಿತವಾಗ್ಲೂ ಕೂಡ ನಾನು ಒಂದು ಅಂದ್ಕೊಂಡಿದ್ದೀನಿ ಮನಸ್ಸಲ್ಲಿ, ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಕಂಟೆಂಟ್ ಅಂದರೆ ಒಂದು ಏನಾದರೂ ಬದಲಾವಣೆ ಮಾಡಿ ನಿಮಗೆ ಇನ್ನೂ ಖುಷಿಯಾಗಿ ಇಂಟ್ರೆಸ್ಟಿಂಗ್ ಆಗಿರಬೇಕು, ಎಂಟರ್ಟೈನ್ಮೆಂಟ್ ಆಗಿರಬೇಕು, ಆ ಥರ ಒಂದು ಬದಲಾವಣೆ ತರಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ಸೊಪ್ಪಿನ ಸಾರಿದೆ, ಬಿಸಿ ಬಿಸಿಯಾಗಿರೋ ರುಚಿಯಾಗಿರೋ ಸೊಪ್ಪಿನ ಸಾರು, ಚಪಾತಿ, ಪಲ್ಯ, ಲೆಮನ್ ಪಿಕಲ್ ಇದೆ. ತುಪ್ಪ ಹಾಕಿದ್ದೀನಿ ರೈಸ್ಗೆ, ತುಂಬ ಘಮ ಘಮ ಅಂತ ಇದೆ, ಬಿಸಿ ಬಿಸಿಯಾಗಿದೆ ಊಟ. ಆಹಾ, ಇದು ಕೊಟ್ಟಿರೋ ದಯಪಾಲಿಸಿರೋ ಆ ಭಗವಂತನಿಗೆ ಎಷ್ಟು ಕೋಟಿ ಕೋಟಿ ನಮನ ಹೇಳಿದ್ರು ಸಾಕು, ಸಾಕಾಗಲ್ಲ, ಸಾರಿ ಸಾಕಾಗಲ್ಲ. ಸೊ ನೋಡಿ, ನಾವು ಕಷ್ಟಪಡೋದು ಇದಕ್ಕೇ ಅಷ್ಟೇ. ಹೊಟ್ಟೆ ತುಂಬ ಊಟ ಮಾಡಿದ್ರೆ ಮನುಷ್ಯ ಸಾಕು ಅಂತಾನೆ. ಆದರೆ ಎಷ್ಟೇ ದುಡ್ಡು ಐಶ್ವರ್ಯ ಸಿಕ್ಕರೂ ಇನ್ನೂ ಬೇಕು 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 ಅಂತ ಇರುತ್ತೆ ಮನಸ್ಸು. ಆದರೆ ಹೊಟ್ಟೆ ತುಂಬ ಊಟ ಹಾಕಿದ್ರೆ ಅಲ್ಲಿ ಆತ್ಮ ಸಂತೃಪ್ತಿ ಆಗುತ್ತೆ. ಇದೇ ಮನುಷ್ಯನಿಗೆ ಬೇಕಾಗಿರೋದು ಅಲ್ವಾ? ನೀವೇ ಸ್ವಲ್ಪ ಯೋಚನೆ ಮಾಡಿ, ಅನ್ನ ನೀರು ಅನ್ನೋದು ಎಷ್ಟು ಮುಖ್ಯ ಮನುಷ್ಯನಿಗೆ ಅನ್ನೋದು. ಇದು ನಮಗೆ ಸಿಕ್ಕಿದೆ, ನಮಗೆ ಈ ಜನ್ಮದಲ್ಲಿ ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ, ನಮಗೆ ಭಗವಂತ ಒಂದು ಒಳ್ಳೆಯ ಜನ್ಮ ಕೊಟ್ಟಿದ್ದಾರೆ, ಜೊತೆಗೆ ಒಳ್ಳೆಯ ಫೆಸಿಲಿಟಿ ಸೌಲಭ್ಯಗಳನ್ನ ಕೊಟ್ಟಿದ್ದಾರೆ, ಒಳ್ಳೆ ಫ್ಯಾಮಿಲಿನಲ್ಲಿ ಹುಟ್ಟಿದ್ದೀವಿ, ಒಳ್ಳೆ ಮಕ್ಕಳಿದ್ದಾರೆ, ಒಳ್ಳೆ ಸಂಪತ್ತಿದೆ, ಹೊಟ್ಟೆ ತುಂಬ ಊಟ ಇದೆ ಅಂದಾಗ ಅದಕ್ಕಿಂತ ಪುಣ್ಯವಂತರು ಇನ್ಯಾರಿದ್ದಾರೆ? ನಮ್ಮಷ್ಟು ಪುಣ್ಯವಂತರು ಯಾರಿದ್ದಾರೆ ಹೇಳಿ ಅಲ್ವಾ? ನಾನು ನಮ್ಮ ಇಶಾನಿ ಜೊತೆ ಇಲ್ಲಿ ಸ್ವಲ್ಪ ರೆಸ್ಟಿಂಗ್ ಮಾಡ್ತಾಯಿದ್ದೀನಿ. ಮತ್ತು ವ್ಲಾಗೆಲ್ಲ ಎಡಿಟ್ ಮಾಡೋದಿರುತ್ತೆ. ಹೇಳಿದ್ನಲ್ವ, ವ್ಲಾಗಲ್ಲಿ ಖಂಡಿತವಾಗ್ಲೂ ಏನಾದರೂ ಸ್ವಲ್ಪ ಚೇಂಜಸ್ ಕೂಡ ಮಾಡ್ಕೊಳ್ಳೋಣ ಬರೋ ದಿನಗಳಲ್ಲಿ. ನನ್ನ ಟೈಲರಿಂಗ್ ಕ್ಲಾಸ್ ಕಡೆಯೂ ನಾನು ಸ್ವಲ್ಪ ಗಮನ ಕೊಡಬೇಕು. ಸೊ ಎಲ್ಲನೂ ಪ್ಲ್ಯಾನ್ಗಳ್ನ ನಂದು ನಾನು ಯೂಟ್ಯೂಬಲ್ಲಿ ಖಂಡಿತವಾಗ್ಲೂ ನಾನು ಯಾವುದನ್ನು ಶೇರ್ ಮಾಡೋಕ್ಕೆ ಇಷ್ಟಪಡಲ್ಲ. ನನ್ನ ಮಕ್ಕಳ ಬಗ್ಗೆ ಆಗಲಿ, ನನ್ನ ಒಂದು ಏನೋ ಒಂದು ಪರ್ಸ್ನಲ್ ಲೈಫ್ ಬಗ್ಗೆ ಆಗಲಿ, ಇಲ್ಲ ಏನೋ ಒಂದು ಜಾಬ್ ಇಲ್ಲ ಇನ್ಕಮ್ ಬಗ್ಗೆ ಆಗಲಿ, ಫೈನಾನ್ಷಿಯಲ್ ಕಂಡೀಷನ್ ಬಗ್ಗೆ ಆಗಲಿ. ಫೈನಾನ್ಷಿಯಲ್ ಕಂಡೀಷನ್ ಬಿಡಿ, ಅದೇ ಬರೀ ಇ ಎಮ್ ಐಗಳಿದೆ ನಮಗೆ. ಅದೇ ಹೇಳ್ತೀನಲ್ಲ.
ಖರ್ಚುಗಳು ಜಾಸ್ತಿ ಇದೆ, ಕಮಿಟ್ಮೆಂಟ್ಸ್ ಇದೆ, ಇ ಎಮ್ ಐಸ್ ಅಂತ ಇರುತ್ತೆ, ಮನೆ ಬಾಡಿಗೆ ಅಂತ ಇರುತ್ತೆ, ಬೆಲೆಗಳು ಗಗನಕ್ಕೆ ಹೋಗ್ತಾ ಇದೆ. ಸೊ ಇದೆಲ್ಲ ಈ ಥರ ಇರಬೇಕಾದ್ರೆ ಆಮೇಲೆ ನೋಡಿ, ಕೆಲವೊಂದು ಸಾರಿ ಯಾವುದೋ ಒಂದು ಅಮೌಂಟ್ ಬಂತಪ್ಪ ಅನ್ನೋ ಅಷ್ಟರಲ್ಲಿ ಅದು ಹೋಗೋದಕ್ಕೆ ಎರಡು ದಾರಿಗಳಿರುತ್ತೆ. ಹೀಗೆ ನೋಡಿ, ಮೊನ್ನೆನೇ ನಮ್ಮ ಇಶಾನಿ ಕೂಡ ಹೆಲ್ತ್ ಸಿಕ್ಕಾಪಟ್ಟೆ ಕೆಟ್ಟೋಯಿತು. ಸೊ ಏನು ಮಾಡೋಕ್ಕಾಗತ್ತೆ? ಇಲ್ಲ, ನನ್ನ ನನಗೆ ಒಂದೊಂದು ಸಾರಿ ಹೆಲ್ತ್ ಕೆಟ್ಟೋಗುತ್ತೆ, ನಾನೇ ಅಡ್ಮಿಟ್ ಆಗಿಬಿಡ್ತೀನಿ. ಈ ಥರದ ಸಮಸ್ಯೆಗಳು ಬಂದಾಗ ಎಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು ಮ್ಯಾನೇಜ್ ಮಾಡಿಕೊಂಡು ಬೆಂಗಳೂರಂಥ ಸಿಟಿನಲ್ಲಿ ಅಷ್ಟೊಂದು ಸುಲಭ ಇಲ್ಲ. ಯಾರು ಮಾತಾಡ್ತಾರಲ್ಲ ಅವರು ಬಂದ್ಬಿಟ್ಟು ಬೆಂಗಳೂರಲ್ಲಿ ಜೀವನ ಮಾಡಿಬಿಡ್ಲಿ. ಇಲ್ಲಿ ನಾವು ಇರೋ ಕಡೆಯೇ ಒಂದು ಮನೆ ಮಾಡಿ, ಇದೇ ಥರ ಮನೆ ಮಾಡಿ ಬಂದು ಇದ್ದು ಲೈಫ್ ಮಾಡಿಬಿಡ್ಲಿ. ಹೇಳ್ಬಿಡ್ತೀನಿ ಮಾತಾಡೋರಿಗೆ. ಯಾರಿಗಾದರೂ ಒಬ್ಬರಿಗೆ ಜೀವನದಲ್ಲಿ ಅವ್ರಿಗೆ ಏನೋ ಒಂದು ಲೈಫಲ್ಲಿ ದೇವರು ಪ್ರಮೋಷನ್ ಕೊಡ್ತಾ ಇದ್ದಾರೆ, ಅವ್ರಿಗೆ ಖುಷಿಯಾಗಿರೋದಕ್ಕೆ ದಾರಿ ಮಾಡಿಕೊಡ್ತಾ ಇದ್ದಾರೆ ಅಂತ ಅಂದಾಗ ಸಾಕ್ಷಾತ್ ಭಗವಂತನೇ ಕೊಡಬೇಕಾದ್ರೆ ನಿಮ್ಗೆ ಯಾಕ್ರಿ ತಲೆನೋವು? ಸ್ವಲ್ಪ ನೋಡಿ ಖುಷಿ ಪಡ್ರಿ ನೀವು. ದೇವರು ನಿಮಗೂ ಚೆನ್ನಾಗಿಡಬೇಕು, ನಾವು ಇದೇ ಥರ ಖುಷಿಯಾಗಿರಬೇಕು ಅಂತ ಅಂದ್ಕೊಳ್ಳಿ, ಕೇಳ್ಕೊಳ್ಳಿ. ಇವತ್ತುವರೆಗೂ ನಾನು ನನ್ನ ತಂದೆ ತಾಯಿಗಳು ಹಾಕಿರೋ ಲಕ್ಷ್ಮಣ ರೇಖೆನ ಚಿಕ್ಕ ವಯಸ್ಸಿಂದ ಇವತ್ತುವರೆಗೂ ಯಾವತ್ತೂ ದಾಟಿಲ್ಲ, ಮುಂದಕ್ಕೆ ದಾಟೋದು ಇಲ್ಲ. ಆಮೇಲೆ ಇನ್ನೊಂದೇನೆಂದರೆ, ನಮ್ಮ ತಂದೆ ಬಗ್ಗೆ ನನಗೆ ತುಂಬ ಪ್ರೀತಿ, ಹೆಮ್ಮೆ, ಗೌರವ ಗೌರವ ಜಾಸ್ತಿ ಇದೆ. ಅದನ್ನು ಎಷ್ಟು ಹೇಳಿ ಹೇಳೋಕ್ಕೆ ನಾನು ಪ್ರಯತ್ನ ಪಟ್ಟರೂ ಅದು ಕಡಿಮೆನೇ, ಎಷ್ಟು ಹೇಳಬೇಕು ಅಂದರೂ ಕಡಿಮೆನೇ ಅಂತ ಹೇಳ್ತೀನಿ. ನನ್ನ ನನ್ನ ತಂದೆ ಅಂದರೆ ನಂಗೆ ತುಂಬ ಪ್ರೀತಿ. ಯಾಕೆಂದರೆ ಅವ್ರ ಪ್ರೀತಿನಲ್ಲಿ ಒಂದು ತಾಯಿ ಮಮತೆ ವಾತ್ಸಲ್ಯ ನೋಡಿದ್ದೀನಿ ನಾನು. ತುಂಬ ಚಿಕ್ಕ ವಯಸ್ಸಿಂದ ಅವ್ರಿಗೆ ತುಂಬ ಅಂದರೆ ತಾಯಿ ಪ್ರೀತಿ ಕಂಡಿದ್ದೀನಿ ಟೋಟಲಾಗಿ. ಅಷ್ಟೊಂದು ಅಟ್ಯಾಚ್ಮೆಂಟು. ಅವ್ರನ್ನ ಕಳ್ಕೊಂಡಿದ್ದ ದಿವಸ ಅಂತಲೂ ನಾನು ಎಷ್ಟು ನೋವು ಪಟ್ಟಿದ್ದೀನೋ. ಪ್ರತಿದಿನ ಅವ್ರನ್ನ ಹುಡುಕಾಡೋದು, ನಮ್ಮಪ್ಪ ಬರ್ತಾರೆ ಅಂಗಡಿಯಿಂದ, ನಮ್ಮ ತಂದೆ ಬರ್ತಾರೆ ಶಾಪಿಂದ, ಅವ್ರ ಬಟ್ಟೆಗಳ್ನ ನೋಡೋದು, ಇದು ಯಾರಿಗೂ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ನನ್ನ ಜೊತೆ ಇದ್ದವ್ರಿಗೆ ಒಬ್ರಿಗೂ ಇದು ಯಾವ ವಿಷಯನೂ ಗೊತ್ತಿಲ್ಲ. ನನ್ನ ನೋವುಗಳ್ನ ತುಂಬ ನಾನು ಹೈಡ್ ಮಾಡ್ಕೊಂಬಿಟ್ಟೆ. ಯಾಕೆ ಅಂದರೆ ನಾನು ನಮ್ಮ ತಂದೆ ಕಳ್ಕೊಂಡಾಗ ಹದಿನೈದು ವರ್ಷದ ಹುಡುಗಿ ಇದ್ದೆ. ಜೊತೆಯಲ್ಲಿ ಈ ಮನೆಗೆ ಮಾತಾಡ್ಸೋಕೆ ಬರೋದು, ಬರೋರು ಹೋಗೋರು, ಇದು ಎಲ್ಲನೂ ನಡೀತಾ ಇತ್ತು. ನನಗೆ ನಮ್ಮ ತಂದೆನ ಬಿಟ್ಟು ಅಗಲಿ ಇದ್ದಿದ್ದೇ ನನ್ಗೆ ಜ್ಞಾಪಕ ಇಲ್ಲ. ಸಡನ್ನಾಗಿ ನನಗೆ ತಾಯಿನ ಕಳ್ಕೊಂಡಿದ್ದೀನೇನೋ ಅನ್ನೋ ಅಷ್ಟು ಭಯಂಕರವಾಗಿ ಸಿಡಿಲು ಬಡಿದಿತ್ತು. ಅಷ್ಟು ಚಿಕ್ಕ ವಯಸ್ಸಿಗೆ ಫಸ್ಟ್ ಡೆತ್ ನಾನು ಒಂದು ನೋಡಿರೋದು ಅಂದರೆ ನನ್ನ ಹೆತ್ತ ತಂದೆದೇ. ಈ ಥರ ಯಾರಿಗೂ ಬೇಡ, ಈ ಥರದ್ದು ಪರಿಸ್ಥಿತಿ ಯಾರಿಗೂ ಬರಬಾರ್ದು. ತುಂಬ ನೋವು ಪಟ್ಟಿದ್ದೀನಿ, ತುಂಬ ಅತ್ತಿದ್ದೀನಿ, ತುಂಬ ಬೇಜಾರು ಮಾಡ್ಕೊಂಡಿದ್ದೀನಿ. ಯಾವಾಗಲೂ ಅವ್ರು ನೆನಪಾಗೋದು ಈ ಥರ ಎಲ್ಲನೂ. ಸೊ ಅದಕ್ಕೇ ನಾನು ಹೇಗೆ ಅಂದರೆ ಅವ್ರಿಗೋಸ್ಕರ, ಅವ್ರ ಪ್ರೀತಿಗೋಸ್ಕರ, ಅವ್ರ ಆಶೀರ್ವಾದಕ್ಕೋಸ್ಕರ, ಅವರು ಒಂದು ಒಂದು ನನ್ನ ಮೇಲೆ ಏನೋ ಒಂದು ನಂಬಿಕೆ ಪ್ರೀತಿ ಇಟ್ಕೊಂಡಿದ್ರು, ಅದಕ್ಕೋಸ್ಕರ ನಾನು ಬದುಕಬೇಕು, ಬಾಳಬೇಕು, ಗೆಲ್ಲಬೇಕು, ಜೀವನಾನ ಗೆಲ್ಲಬೇಕು. ಅವರು ಏನು ನಮಗೆ ನನಗೆ ಗೈಡೆನ್ಸ್ ಕೊಟ್ಟಿದ್ದಾರೆ, ಜೀವನದಲ್ಲಿ ಯಾವತ್ತೂ ಹೇಡಿ ಥರ ಬಾಳಬಾರ್ದು, ಅದು ಏನೇ ಬಂದರೂ ಪರಿಸ್ಥಿತಿನ ಎದುರಿಸಿ ಬಾಳಬೇಕು ಅಂತ ನಾನು ತಂದೆಯಿಂದ ಕಲ್ತಿದ್ದೀನಿ. ಅದನ್ನು ನನಗೆ ಹೇಳ್ಕೊಟ್ಟಿದ್ದಾರೆ. ಬೇರೆಯವ್ರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ನನಗೆ ತುಂಬ ಚೆನ್ನಾಗಿ ನಾನು ನಾನು ಪಾಠ ಕಲ್ತಿದ್ದೀನಿ, ನನಗೆ ಗೊತ್ತಿದೆ. ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.